ಜೀವನ ಸಂಗಾತಿ ಅಧ್ಯಾಯ 54. ಅಯ್ಯೋ ಈ ಅಮ್ಮ ಒಂದು ಅಂತಂದವಳು, ಹಾಗಲ್ಲ ಅಮ್ಮ, ಆರುಷಿಗೂ ಜಾಗ ಬದಲಾದ ಹಾಗೆ ಆಗುತ್ತಲ್ಲ ಅದಕ್ಕೆ ಅಂತಂದ್ಲು. ಸರಿ ಕಣೆ ಮಗ, ಬೆಳಿಗ್ಗೆ ಬೇಗನೆ ಹೋಗ್ಮ, ನಾನು ನಾಳೆ ಊರಿಗೆ ಹೊಂಡುವೆ ಅಂತಂದರು. ಅಮ್ಮ ನಾಳೆ ಒಂದಿನ ಇರು ಪ್ಲೀಸ್, ಸೋಮವಾರ ಬೆಳಗ್ಗೆ ನಾನೇ ನಿಂಗೆ ಬೆಳಗ್ಗಿನ ಮೊದಲ ಬಸ್ಸಿಗೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ ವಿಭಾಳ ಮಾತಿಗೆ ಇಲ್ಲ ಅನ್ನೋಕ್ಕಾಗದೆ ಆಯಿತು ಅಂತ ಒಪ್ಕೊಂಡ್ರು ಗೌರಮ್ಮ. ಮುಂದೆ ಅಲೋಕ್ ಮನೆಗೆ ಬಂದಾಗ ಮನೆ ಮೊದಲಿನ ಹಾಗೆ ಕಂಡ್ರೂ ತನ್ನಮ್ಮನ ವರ್ತನೆ ಇನ್ನೂ ಸುಧಾರಿಸದೇ ಇರೋದು ಅವನಿಗೂ ಬೇಸರ ಆಯಿತು. ಇಂದು ನಡೆದ ತನ್ನ ಮದುವೆಯನ್ನು ಯಾರ ಹತ್ರ ಹೇಳಲಿ ಅಂತಾನೆ ತಿಳಿತಿಲ್ಲ ಅವನಿಗೆ. ಎಲ್ಲ ಮನೆಯಲ್ಲೂ ಒಟ್ಟಿಗೆ ಕೂತು ಊಟ ತಿಂಡಿ ಮಾಡ್ತಾರೆ, ಆದರೆ ನನ್ನ ಮನೇಲಿ ನನ್ನ ತಾತ ಮತ್ತು ಅಜ್ಜಿ, ಅಪ್ಪ ಬಿಟ್ಟರೆ ತಂಗಿ, ಅಮ್ಮ ಅಂತೂ ಕಣ್ಣಿಗೆ ಕಾಣೋದೇ ಇಲ್ಲ ಅಂತ ಅಂದ್ಕೊಂಡು ತನ್ನ ರೂಮಿಗೆ ಹೋದ ಅಲೋಕ್. ಅಲೋಕ್ ಬಂದಿದ್ದನ್ನು ಕಂಡ ಅಡುಗೆ ಕೆಲಸದ ರಾಬರ್ಟ್ ಅವನಿಗೆ ಕಾಫಿ ಮಾಡ್ಕೊಂಡು ಹೋದ. ಸ್ನಾನ ಮುಗಿಸಿ ಬಂದ ಅಲೋಕ್ ಕಾಫಿ ತಗೊಂಡು ಎಲ್ಲರೂ ಎಲ್ಲಿದ್ದಾರೆ ಅಂತ ಕೇಳ್ದ. ಸರ್, ಅಜ್ಜಿ ತಾತ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ದಾರೆ, ಮೇಡಮ್ ಲೇಡೀಸ್ ಕ್ಲಬ್ಗೆ ಹೋಗಿದ್ದಾರೆ, ಕಾರುಣ್ಯ ಮೇಡಮ್ ಕಾಲೇಜ್ ಟ್ರಿಪ್ ಅಂತ ಹೋಗಿದ್ದಾರೆ, ಇನ್ನು ರಾಜೇಂದ್ರ ಸರ್ ಮೀಟಿಂಗ್ ಅಂತ ಯಾವುದೋ ಕಂಪ್ನಿಗೆ ಹೋಗಿದ್ದಾರೆ, ನಿಮಗೆ ಕಾಲ್ ಮಾಡಿದ್ರಂತೆ, ನೀವು ಕಾಲ್ ರಿಸೀವ್ ಮಾಡಲಿಲ್ಲ ಅಂತ ಅವರೊಬ್ಬರೇ ಹೋಗಿದ್ದಾರೆ ಅಂತ ವರದಿ ಒಪ್ಪಿಸ್ದ ರಾಬರ್ಟ್. ಓಕೆ, ಅಜ್ಜಿ ತಾತ ಬಂದ ನಂತರ ನಂಗೆ ಹೇಳು ಅಂತಂದ. ಓಕೆ ಸರ್ ಅಂತ ರಾಬರ್ಟ್ ಅಲ್ಲಿಂದ ಹೋದ. ಕಾಫಿ ಕುಡಿತಾ ಇದ್ದ ಅಲೋಕ್ ಬಾಲ್ಕನಿಯಲ್ಲಿ ಯೋಚಿಸುತ್ತಾ ಕೂತ್ಕೊಂಡ. ಮದುವೆ ಏನೋ ಆಯಿತು ಆರುಷಿ, ಆದರೆ ನಿನ್ನನ್ನು ಒಪ್ಸೋದು ಹೇಗೆ ಅಂತಾನೆ ತಿಳಿತಿಲ್ಲ ಕಣೆ. ಅದು ಹೋಗಿ ಹೋಗಿ ಅಂಥವನಿಗೆ ನಿನ್ನನ್ನು ಮಾರೋಕೆ ಹೊರಟಿದ್ರು ನಿನ್ನ ಕಂತ್ರಿ ಚಿಕ್ಕಮ್ಮ. ಥು, ನಿಜಕ್ಕೂ ಹೆಣ್ಣು ಕುಲಕ್ಕೆ ಕಳಂಕ ಕಣೆ ನಿನ್ನ ಚಿಕ್ಕಮ್ಮ ಅಂತ ಅಂದ್ಕೊಳ್ತಾ ಕೂತೋನ್ಗೆ ಸಮಯ ಹೇಗೆ ಸರಿಯಿತು ಅಂತಾನೆ ತಿಳಿಲಿಲ್ಲ. ಮತ್ತೊಮ್ಮೆ ರಾಬರ್ಟ್ ಬಂದು, ಸರ್ ಊಟದ ಸಮಯ ಆಯಿತು ಅಂತಂದ. ಓಹ್ ಅಂತ ಟೈಮ್ ನೋಡ್ದ. ಅಜ್ಜಿ ತಾತ ಬಂದ್ರಾ ಅಂತ ಕೇಳ್ದ. ಹೌದು ಸರ್, ಅವರು ಬಂದರು, ನಾನು ನಿಮ್ಮನ್ನು ಕರೆಯೋಕೆ ಅಂತ ಬಂದರೆ ನೀವು ಮಲಗಿದ್ರಿ, ಎಬ್ಸೋದು ಬೇಡ ಅಂತ ನಾನು ಕೂಡ ಹಾಗೆ ಹೋದೆ ಅಂತಂದ. ಸರಿ ನಾನೀಗ ಬಂದೆ ಅಂತ ಹೇಳಿ ಮುಖ ತೊಳ್ಕೊಂಡು ಬರೋಕೆ ಹೋದ ಅಲೋಕ್. ಊಟವನ್ನು ಡೈನಿಂಗ್ ಟೇಬಲ್ನಲ್ಲಿ ಜೋಡಿಸ್ತಾ ಇದ್ದ ರಾಬರ್ಟ್. ಆಗಲೇ ಎಲ್ಲರೂ ಒಬ್ಬೊಬ್ಬರಾಗೆ ಬಂದು ಊಟಕ್ಕೆ ಕೂತ್ರು. ಅಜ್ಜಿ ತಾತ ಇಬ್ಬರು ಅಲೋಕ್ನನ್ನ ನೋಡಿ, ಏನಾಯಿತು ಅಲೋಕ್, ಯಾಕೆ ಸಪ್ಪಗಿದೀಯಾ ಅಂತ ಕೇಳಿದ್ರು. ಹಾಗೇನಿಲ್ಲ ತಾತ, ಹಾಗೆ ಊಟ ಆದ ನಂತರ ಎಲ್ಲರೂ ಒಂದು ನಿಮಿಷ ಇಲ್ಲೇ ಇರಿ, ನಾನು ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಹೇಳ್ದ. ಸುಮಾ ಅವರು ಕಿರುಗಣ್ಣಲ್ಲೇ ಅವನನ್ನು ನೋಡುತ್ತಾ ಅವನ ಮಾತನ್ನು ಕೇಳಿಸ್ಕೊಂಡ್ರು. ಅವರಿಗೆ ಉದ್ದೇಶಪೂರ್ವಕವಾಗಿ ಹೇಳಿದ್ದು ಅಂತ ಸುಮಾ ಅವರಿಗೂ ತಿಳಿದಿತ್ತು. ಊಟ ಆದ ನಂತರ ಮನೆಯ ಕೆಲಸದವರು ಎಲ್ಲವನ್ನ ತೆಗೆದಿಟ್ರು. ಅಲೋಕ್ ಅವರಿಗೆಲ್ಲ ಇವತ್ತಿನ ಕೆಲಸ ಸಾಕು, ಎಲ್ಲರೂ ನಾಳೆ ಬೆಳಗ್ಗೆಗೆ ಬನ್ನಿ ಅಂತ ಹೇಳಿ ಕಳಿಸ್ದ. ಎಲ್ಲರೂ ಅವ್ರವ್ರ ಮನೆಗೆ ಊಟವನ್ನು ತಗೊಂಡು ಮನೆ ಹೊರಗಡೆ ಕೆಲಸದವರಿಗೆ ಕೊಟ್ಟಿದ್ದ ರೂಮಿನ ಕಡೆಗೆ ಹೋದರು.
ಹೇಳು ಅಲೋಕ್, ಅದೇನು ವಿಷಯ? ಮನೆ ಕೆಲಸದವರನ್ನ ಕಳಿಸಿ ಮಾತಾಡುವಂತಹ ಮುಖ್ಯವಾದ ವಿಚಾರವೇ ಅಂತ ಕೇಳಿದ್ರು ಕೌಸಲ್ಯ ಅಜ್ಜಿ. ಹೌದು ಅಜ್ಜಿ, ಹಾಗೆ ನಾನು ಹೇಳೋ ವಿಷಯವನ್ನು ಕೇಳಿ ಯಾರೂ ಗಾಬರಿ ಆಗಬೇಡಿ ಅಂತ ಹೇಳ್ದೋನು ನನ್ನ ಮದುವೆ ಆಯಿತು ಅಂತಂದ ಅಷ್ಟೆ. ನೀರಿನ ಗಾಜಿನ ಗ್ಲಾಸ್ ನೆಲಕ್ಕೆ ಅಪ್ಪಳಿಸ್ತು. ಸುಮಾ ಅವರು ಕೋಪದಿಂದ ಕುದೀತಾ ಇದ್ರು. ಅಶೋಕ್ ತಾತ ಮತ್ತು ಕೌಸಲ್ಯ ಅಜ್ಜಿ ಇಬ್ಬರು ಸಮಾಧಾನದ ನಿಟ್ಟುಸಿರು ಬಿಟ್ರು. ಆದರೆ ಸುಮಾ ಅವರ ಕಣ್ಣುಗಳಲ್ಲಿ ಕೋಪ ಎದ್ದು ಕಾಣ್ತಾ ಇತ್ತು. ಕೊನೆಗೂ ನಿನ್ನ ಹಠಾನೇ ನೀನು ಸಾಧಿಸ್ದೆ ಅಲ್ವಾ ಅಲೋಕ್? ನನ್ನ ಮಗನಾಗಿ ನೀನು ಮಾಡಿದ್ದಿದೇನಾ? ನನಗೆ ನಿನ್ನ ಮಗ ಅಂತ ಹೇಳೋಕೆ ಇಷ್ಟ ಇಲ್ಲ. ನಾನು ನೋಡಿದ ಹುಡುಗಿಯಲ್ಲಿ ಏನು ಕೊರತೆ ಆಗಿತ್ತು? ಈಗ ಇಷ್ಟು ಅವಸರದಲ್ಲಿ ಯಾಕೆ ಮದುವೆ ಆದೆ ಅಲೋಕ್? ನಿನ್ನ ಪಾಲಿಗೆ ನಾವೆಲ್ಲ ಸತ್ತು ಹೋದ್ವಾ ಅಂತ ಒಂದೇ ಸಮನೆ ಪ್ರಶ್ನೆ ಮಾಡ್ತಾ ಇದ್ರು ಸುಮಾ. ಅಮ್ಮ, ನನ್ನ ಮಾತನ್ನ ಒಮ್ಮೆ ಕೇಳಿ, ಅದರ ನಂತರ ನಿಮ್ಮ ಮಾತನ್ನ ಮುಂದುವರಿಸಿ ಅಂತ ಹೇಳಿದ ಅಲೋಕ್, ತಾನು ಆರುಷಿ ಅನ್ನೋ ಹುಡುಗಿಯನ್ನ ಪ್ರೀತಿ ಮಾಡ್ತಾ ಇದ್ದೆ, ಅವಳನ್ನೇ ಮದುವೆ ಆದೆ ಅಷ್ಟೆ. ಅದು ನನಗೆ ತಪ್ಪು ಅಂತ ಅನ್ನಿಸ್ಲೇ ಇಲ್ಲ. ನಿಮ್ಮೆಲ್ಲರಿಗೂ ಹೇಳ್ದೆ ಮದುವೆ ಆಗಿದ್ದು ತಪ್ಪು, ಒಪ್ಕೋತೀನಿ. ಆದರೆ ನಮ್ಮ ಮದುವೆಯಾದ ಸಂದರ್ಭ ಹಾಗಿತ್ತು, ಅದನ್ನು ನಾನು ಹೇಳೋಕೆ ಸಾಧ್ಯ ಇಲ್ಲ. ಇನ್ನು ನೀವು ನೋಡಿದ ಹುಡುಗಿ ಅದೇ ಅನನ್ಯ ಅಲ್ವಾ? ಅವಳ ತಂದೆ ಕಂಪ್ನಿ ಮುಳುಗಿ ಹೋಗಿದೆ. ಅದು ಅಲ್ಲದೆ ಅವ್ರ ಮನೇಲಿ IT raid ಮಾಡಿ ಆ ಮನೇನ ಅವರ ವಾರಸುದಾರರಿಗೆ ಒಪ್ಪಿಸಿದ್ದಾರೆ. ಶ್ರೀವತ್ಸ ಅವರ ಮೊದಲನೇ ಹೆಂಡತಿಯನ್ನ ಅವರ ಮಲತಾಯಿ ಮಗಳು ಹಾಗೂ ಅವರ ಗಂಡನೇ ಸೇರಿ ಸಾಯಿಸಿದ್ದಾರೆ ಅಂತ ಅವರು ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾರೆ. ಅನನ್ಯ ಕೂಡ ಅವರ ಮಗಳೇ ತಾನೇ, ಅವಳು ಕೂಡ ಜೈಲಲ್ಲೇ ಇದ್ದಾಳೆ. ನೀವು ಹೇಳಿದ ಹಾಗೆ ನಾನು ಅವಳನ್ನು ಒಪ್ಪಿದ್ರೆ ಇವತ್ತು ಅವ್ರ ಮನೆಯವ್ರ ಜೊತೆಗೆ ನಮ್ಮನೆ ಕೂಡ IT raid ಆಗಿ ಎಲ್ಲ ಬ್ರೇಕಿಂಗ್ ನ್ಯೂಸ್ನಲ್ಲಿ ನಮ್ಮ ಮನೆ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ತಾ ಇತ್ತು. ಅಮ್ಮ ಮಗಳು ಇಬ್ಬರು ಒಂದು ಹೆಣ್ಣಿನ ಜೀವನದಲ್ಲಿ ಆಟ ಆಡಿದ್ರೆ ಆ ನಿನ್ನ ದೇವರು ಕೊಟ್ಟ ಅಣ್ಣ ಕಂಪ್ನಿಲಿ ದುಡ್ಡು ಹೊಡೆದು ಅದರಲ್ಲಿದ್ದ ಶೇರ್ ಹೋಲ್ಡರ್ಸ್ ಕಣ್ಣಿಗೆ ಮಣ್ಣೆರಚ್ತಾ ಇದ್ದ ಅಂತ ಹೇಳ್ದ. ಅವನ ಮಾತನ್ನ ಕೇಳಿದ ಮನೆಯವರಿಗೆ ಆಘಾತ ಆಯಿತು. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದವರು ಯಾರೂ ಕೂಡ ನ್ಯೂಸ್ ನೋಡಿರಲಿಲ್ಲ. ಹಾಗಾಗಿ ಅಲೋಕ್ ಹೇಳೋವರೆಗೂ ಈ ವಿಷಯ ಯಾರಿಗೂ ತಿಳಿದೇ ಇರಲಿಲ್ಲ. ಅಲೋಕ್, ನೀನು ಹೇಳ್ತಾ ಇರೋದು ನಿಜಾನಾ? ಕೇಳಿದ್ರು ರಾಜೇಂದ್ರ. ಹೌದು ಅಪ್ಪ, ನಾನು ಹೇಳ್ತಾ ಇರೋದು ಸತ್ಯ. ಬೇಕಾದರೆ ಆ ಮೂವರನ್ನ ಪೊಲೀಸ್ ಸ್ಟೇಷನ್ಗೆ ಹೋಗಿ ನೋಡ್ಕೊಂಡು ಬರ್ಬೋದು. ಗಂಡ ಹೆಂಡತಿ ಇಬ್ಬರು ಸೇರಿ ಮನೆ ಮತ್ತು ಆಸ್ತಿಗಾಗಿ ಹೆಂಡತಿಯನ್ನೇ ಕೊಂದೋರು ಇನ್ನು ನಮ್ಮನೇಲಿ ಇರೋರನ್ನ ಸಾಯಿಸೋದಿಲ್ಲ ಅಂತ ಅನ್ನೋದಕ್ಕೆ ಏನು ಗ್ಯಾರಂಟಿ ಅಂತಂದ. ಅವನ ಮಾತುಗಳು ಎಲ್ಲರಿಗೂ ಸರಿ ಅಂತ ಅನ್ನಿಸ್ತು. ಬಿಡ್ತು ಅನ್ನು ಮಗು, ಹಾಗೆಲ್ಲ ಮಾತಾಡಬೇಡ, ಹೇಗೋ ದೇವರು ದೊಡ್ಡೋನು, ನಮ್ಮ ಕಡೆ ಇದ್ದಾನೆ ಅಂತ ಹೇಳಿದ ಅಜ್ಜಿ, ನನ್ನ ಮೊಮ್ಮಗಳನ್ನು ಯಾವಾಗ ಮನೆ ಕರ್ಕೊಂಡು ಬರ್ತೀಯಾ, ನಾವು ಯಾವಾಗ ಮನೆ ತುಂಬಿಸ್ಕೊಳ್ಳೋದು ಅಂತ ಕೇಳಿದ್ರು. ಇಷ್ಟೆಲ್ಲ ಹೇಳಿದ್ರು ಸುಮಾ ಅವರು ಮಾತ್ರ ತಮ್ಮ ನಿಲುವನ್ನು ಬಿಡಲಿಲ್ಲ. ಹೇಗಾದರೂ ಮಾಡಿ ಅಲೋಕ್ ಮದುವೆ ಆಗಿರೋ ಹುಡುಗಿಯನ್ನು ಇವನಿಂದ ದೂರ ಮಾಡಿ ನಾನು ಹುಡ್ಕೋ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡ್ರು.
ನೋಡಿ ಅತ್ತೆ, ಆ ಹುಡುಗಿ ಯಾರೋ ಏನೋ, ಯಾವ ಜಾತಿಯವಳು, ಯಾವ ಕುಲದವಳು, ಆಸ್ತಿ ಅಂತಸ್ತು ಇದೆಯೋ ಇಲ್ವೋ ನನಗೆ ತಿಳಿದಿಲ್ಲ. ಅಂಥದ್ರಲ್ಲಿ ಹೇಗೆ ಮನೆ ಒಳಗಡೆ ಸೇರಿಸೋದು? ಅದು ಅಲ್ಲದೆ ಅವಳು ನಮ್ಮ ಆಸ್ತಿನ ನೋಡಿ ಈ ಥರ ಅಲೋಕ್ಗೆ ಬಲೆ ಬೀಸಿದ್ರೆ ಅಂತ ತನ್ನ ಅನುಮಾನವನ್ನು ಹೊರಹಾಕಿದ್ರು ಸುಮಾ. ಅಮ್ಮ, ನಿಮ್ಮ ಮಾತನ್ನು ವಾಪಸ್ ತಗೊಳ್ಳಿ. ನನ್ನ ಹೆಂಡತಿ ಅಂಥೋಳಲ್ಲ. ನನ್ನವಳ ಬಗ್ಗೆ ಹಾಗೆಲ್ಲ ಹಗುರವಾಗಿ ಮಾತಾಡಬೇಡಿ. ನಾನು ಅವಳನ್ನು ಮನಸ್ಸಾರೆ ಪ್ರೀತಿ ಮಾಡಿದ್ದೀನಿ. ಆದರೆ ನನ್ನ ಪ್ರೀತಿಯನ್ನು ಹೇಳ್ಕೊಳ್ಳದೆ ಮದುವೆಯಾಗಿದ್ದೀನಿ ಅಷ್ಟೇ ಅಂತಂದ. ನೋಡಿದ್ರಾತೆ, ಮದುವೆ ಆಗಿನ್ನೂ ಗಂಟೆಗಳು ಕಳೆದಿಲ್ಲ, ಆಗಲೇ ಹೆಂಡ್ತಿ ಪರ ವಕಾಲತ್ ವಹಿಸ್ಕೊಂಡು ಬರ್ತಿದ್ದಾನೆ ನಿಮ್ಮ ಮೊಮ್ಮಗ. ನಂಗೆ ಅದೆಲ್ಲ ಬೇಡ ಅತ್ತೆ, ಅವಳು ಯಾರಾದರೂ ಸರಿನೇ, ಈ ಮನೆಗೆ ಬಂದರೆ ಅದೇ ತಕ್ಷಣ ನಾನು ಸತ್ತು ಹೋಗ್ತೀನಿ. ನನ್ನ ಹೆಣ ದಾಟ್ಕೊಂಡು ಅವಳು ಈ ಮನೆ ಗೃಹ ಪ್ರವೇಶ ಮಾಡಲಿ, ನನ್ನ ಅಭ್ಯಂತರ ಏನಿಲ್ಲ ಅಂತ ಹೇಳಿ, ನನ್ನ ಮಾತಿಗೆ ತಪ್ಪಿ ನನ್ನ ಒಪ್ಪಿಗೆ ಇಲ್ಲದೆ ಮದುವೆಯಾದ ನೀನು ಕೆಲವೇ ದಿನಗಳಲ್ಲಿ ನಿನ್ನ ಹೆಂಡತಿನ ತೊರಿಬೇಕು. ಹಾಗೆ ಮಾಡದೆ ಹೋದರೆ ನಾನು ಸುಮಾ ಅಲ್ವೇ ಅಲ್ಲ ಅಂತ ಕೋಪದಿಂದ ಹೇಳಿ ತನ್ನ ರೂಮ್ ಸೇರಿದ್ರು ಸುಮಾ. ಅಲೋಕ್ಗೆ ನಿಜಕ್ಕೂ ತನ್ನ ಅಮ್ಮನ ಮಾತಿಂದ ಬೇಸರ ಆಗಿತ್ತು. ಅಲ್ಲೇ ಸೋಫಾದಲ್ಲಿ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಂಡ ಅಲೋಕ್. ಅಲ್ಲಿಗೆ ಬಂದ ಅವನ ಅಜ್ಜಿ, ತಾತ, ಅಪ್ಪ ಹಾಗೂ ಅವನ ತಂಗಿ ಕಾರುಣ್ಯ ಅವನ ಸುತ್ತಲೂ ಕೂತ್ಕೊಂಡ್ರು. ತನ್ನ ಅಣ್ಣನನ್ನ ಮೊದಲ ಬಾರಿಗೆ ಹೀಗೆ ನೋಡಿ ಅವಳಿಗೆ ಬೇಸರ ಆಯಿತು. ಅವನ ಕೈಯನ್ನು ತಗೊಂಡು, ಅಣ್ಣ, ನೀನೇನು ಹೆದರ್ಕೋಬೇಡ, ಹಾಗೆ ಬೇಸರ ಕೂಡ ಮಾಡ್ಕೋಬೇಡ. ನನ್ನ ಅಮ್ಮನಿಗೆ ladies club, shopping, kitty party ಅಂತ ಓಡಾಡೋಕೆ ಬೇಕಾಗೋ ಹಾಗೆ ಹುಡುಗಿಯನ್ನು ಹುಡುಕ್ತಾ ಇದ್ದಾರೆ ಹೊರತು ನಿನಗೆ ಒಳ್ಳೆ ಸಂಗಾತಿಯನ್ನಲ್ಲ. ಅವರಿಗೆ ದುಡ್ಡು ಮುಖ್ಯ ಅಣ್ಣ. ನಮಗಿಂತ ಹೆಚ್ಚಾಗಿ ದುಡ್ಡಿದ್ದೋರು ಯಾರೇ ಆಗಲಿ ಅಮ್ಮ ಅವರ ಪರವೇ. ಆದರೆ ಆ ಅನನ್ಯ ತನ್ನ ತಂದೆ ಕಂಪ್ನಿಯನ್ನು ಅವರ ಹೆಸರಿಗೆ ಬರೀತೀನಿ ಅಂತ ಹೇಳಿದ್ದಕ್ಕೆ ಅಮ್ಮ ಕೂಡ ಒಪ್ಪಿದ್ದು. ನೀನೇನು ತಲೆ ಕೆಡಿಸ್ಕೋಬೇಡ, ಅತ್ತಿಗೆನ ಮನೆಗೆ ಕರ್ಕೊಂಡು ಬಾ ಅಂತ ಹೇಳಿದ್ಲು ಕಾರುಣ್ಯ. ಅವಳ ಮಾತಿಗೆ ಎಲ್ಲರೂ ಸಹಮತ ಸೂಚಿಸಿದಾಗ, ಇಲ್ಲ, ನಾನು ಮಾತ್ರ ಅವಳನ್ನು ಕರ್ಕೊಂಡು ಬರೋದಿಲ್ಲ ಕಾರುಣ್ಯ. ಅಮ್ಮನ ನಿರ್ಲಕ್ಷ್ಯ ಅವಳಿಗೆ ಬೇಡ. ಅವಳು ಮೊದಲಿನಿಂದಲೂ ಕಷ್ಟಗಳನ್ನು, ಚುಚ್ಚು ಮಾತುಗಳನ್ನೇ ಕೇಳಿಕೊಂಡು ಬೆಳೆದಿರೋಳು. ನನ್ನನ್ನು ಮದುವೆ ಆದರೂ ಕೂಡ ಅವಳಿಗೆ ಅದೇ ಮಾತುಗಳು ಕೇಳೋದು ಬೇಡ. ನಾನು ಹೊಸ ಮನೆಯನ್ನು ಖರೀದಿ ಮಾಡಿದ್ದೀನಿ, ಅವಳನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ. ನೀವೆಲ್ಲ ಅವಳನ್ನು ಮಾತಾಡ್ಸೋಕೆ ಹಾಗೂ ನನ್ನನ್ನು ನೋಡಬೇಕು ಅಂತ ಅಂದ್ಕೊಂಡಾಗ ಬಂದು ಮಾತಾಡಿಸ್ಕೊಂಡು ಹೋಗ್ಬೋದು ಅಂತ ಹೇಳ್ದ ಅಲೋಕ್. ಅವನ ಮಾತು ಕೂಡ ಎಲ್ಲರಿಗೂ ಸರಿ ಅಂತ ಅನ್ನಿಸ್ತು. ಹಾಗೆ ಆಗಲಿ ಅಲೋಕ್, ನಮ್ಮ ಮನೆ ಸೊಸೆನ ನಮಗೆ ತೋರಿಸು ಕೇಳಿದ್ರು ಅಜ್ಜಿ ಆಸೆಯಿಂದ. ಇಲ್ಲ ಅಜ್ಜಿ, ನಾನು ಅವಳ ಒಪ್ಪಿಗೆ ಪಡೆಯದೆ ಮದುವೆಯಾಗಿದ್ದೀನಿ. ಅದಕ್ಕಾಗಿ ಅವಳು ನನ್ನನ್ನು ಒಪ್ಪಿ ನನಗೆ ಒಂದು ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ನೀವೆಲ್ಲ ಬಂದು ಅವಳನ್ನು ಮನೆ ತುಂಬಿಸ್ಕೊಳ್ಳಿ, ಆಯಿತಾ? ನನಗೆ ಸ್ವಲ್ಪ ದಿನ ಸಮಯಾವಕಾಶ ಬೇಕು. ಅಲ್ಲಿವರೆಗೂ ನನ್ನ ಹುಡುಗಿಯನ್ನು ನೋಡುವ ಕಾತರ ಹೀಗೆ ಇರಲಿ ಅಂತಂದ.
ಹಾಗಾದರೆ ಆರುಷಿ ಅಲೋಕ್ಗೆ ಜೀವನ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾಳ? ಗೌರಮ್ಮ ಅವರ ಮಾತಿಗೆ ಬೆಲೆ ಕೊಡ್ತಾಳ? ಗೌರಮ್ಮ ಅವರು ವಿಭಾ ಮತ್ತು ವಿಕ್ರಮ್ ಪ್ರೀತಿಗೆ ಅಸ್ತು ಅಂತಾರ? ಎಲ್ಲದಕ್ಕೂ ಉತ್ತರ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಜೀವನ ಸಂಗಾತಿ, ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.